ಈ ಯಾತ್ರೆಯನ್ನು ತೆಗೆದುಕೊಂಡು ಹೋಗ್ತೀವಿ. ಇದರ ಮೂಲ ಉದ್ದೇಶ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದ ಬಂದಾದ್ಮೇಲೆ ಎಲ್ಲ ಒಂದು ರೀತಿ ಜನವಿರೋಧಿಯಾಗಿ ದಿನನಿತ್ಯ ಬಳಕೆಗಳು ಜನಸಾಮಾನ್ಯ ಏನೇನು ಅದರ ಮೇಲೆ ಇವತ್ತು ಬೆಲೆಯನ್ನ ಏರಿಕೆ ಆಗ್ತಕ್ಕಂಥ, ಉದಾಹರಣೆಗೆ ಪೆಟ್ರೋಲ್, ಡೀಸೆಲ್ ಮತ್ತೆ ದವಸ ಧಾನ್ಯಗಳೆಲ್ಲ ಬೆಲೆ ಏರಿಕೆ ಮಾಡಿದ್ದಾರೆ. ಇವರು ಸರ್ಕಾರ ಮಾಡುವಂತ ಸಂದರ್ಭದಲ್ಲಿ ಬಿಜೆಪಿಯನ್ನ ವಿರೋಧ ಮಾಡಿಕೊಂಡು ಅಧಿಕಾರಕ್ಕೆ ಬಂದರು. ಶೋಷಿತರಿಗೆ ಮತ್ತೆ ಹಿಂದುಳಿದವರಿಗೆ ಎಲ್ಲ ವರ್ಗದವರಿಗೆ ನಾವು ಎಲ್ಲ ರೀತಿಯ ಸೌಕರ್ಯ ಕೊಟ್ಟು ನಾವು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟು ಅಧಿಕಾರಕ್ಕೆ ಬಂದ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟು ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಇವತ್ತು ತನ್ನ ಪ್ರಣಾಳಿಕೆಯಲ್ಲಿ ಕೂಡ ಐದು ಗ್ಯಾರಂಟಿಗಳನ್ನು ಪೂರೈಸಲಿಕ್ಕೆ ಇನ್ನುಳಿದಂತ ಇಲಾಖೆ ಯಥೇಚ್ಛ ಮಿತಿಮೀರಿ ಬೆಲೆಗಳನ್ನು ಮಾಡಿರ್ತಕ್ಕ ಜನಸಾಮಾನ್ಯರ ಮೇಲೆ ದೊಡ್ಡ ಇದೆ. ಜನಸಾಮಾನ್ಯ ನೆಮ್ಮದಿಯಾಗಬೇಕು, ಬೆಲೆಗಳು ಕಡಿಮೆ ಆಗಬೇಕು, ಆ ರೀತಿ ನಡೆಸಂತೇಳಿ ನಾವು ವಿರುದ್ಧ ಜನಾಕ್ರೋಶದ ಒಂದು ಯಾತ್ರೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಐದು ಗ್ಯಾರಂಟಿಗಳನ್ನ ಹೆಣ್ಣು ಮಕ್ಕಳಿಗೆ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಹೆಣ್ಣು ಮಕ್ಕಳಿಗೆ ಯಾರೋ ಕೊಟ್ಟು ಅವ್ರ ಮನೇಲಿರ್ತಕ್ಕಂಥ ಗಂಡಸ ಜೋಬಿಗೆ ಕತ್ತಿಗೆ ಒಬ್ಬೊಬ್ಬರ ಗಂಡಸರ ಜೋಬಿನಲ್ಲಿ ತಿಂಗಳಿಗೆ ಐದೈದು ಸಾವಿರ ವಸೂಲಿ ಮಾಡ್ತಾ ಇದ್ದಾರೆ. ಗಂಡಸರ ಹತ್ರ ದುಡ್ಡು ತಗೊಳ್ಳೋದು ಹೆಂಗಸರು. ಈ ರೀತಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಮಾಡ್ತಾ ಇದೆ. ರಾಜ್ಯದಲ್ಲಿ ಯಾವುದೇ ಒಂದು ರೀತಿಯ ಅಭಿವೃದ್ಧಿ ಕಾಣ್ತಾ ಇಲ್ಲ. ಉದಾಹರಣೆಗೆ ನಮ್ಮ ಕ್ಷೇತ್ರದಲ್ಲೂ ಕೂಡ ಯಾರಾದರೂ ಹೇಳಿ, ನಾವು ರಾಜಕೀಯ ಪ್ರೇರಿತವಾದಂಥ ಆರೋಪಗಳನ್ನು ಮಾಡ್ತಾ ಇಲ್ಲ. ಆ ವಸ್ತುಸ್ಥಿತಿಯನ್ನ ಕಣ್ಣು ನೋಡಿದಂಥ ಎಲ್ಲ ಸ ಊರುಗಳು ಹೋಗಿ ಎಲ್ಲಾದರೂ ಒಂದು ಕಡೆ ಡೆವಲಪ್ ಆಗಿದೆ, ಮನೆಗಳು ಸಿಗ್ತಾ ಇದೆ. ಹೋಗ್ಲಿ ನಿರಾಶ್ರಿತರಿಗೆ. ನಾವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಸಾವಿರಾರು ಮನೆಗಳು ತರ್ತಾ ಇದ್ವಿ. ಇವತ್ತು ಪಂಚಾಯತಿಗೆ ಕೂಡ ಸಿಗೋದು ಕಷ್ಟ ಆಗಿದೆ. ಇವರೆಲ್ಲ ಸದಸ್ಯರುಗಳಾಗಿ ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ಪಂಚಾಯತಿನಲ್ಲಿ ಎಲ್ಲಿ ಬರ್ತಾ ಇದೆ ಕೇಳಿ. ಪಂಚಾಯತಿ ಅಭಿವೃದ್ಧಿ ಕೂಡ ಅನುದಾನ ಇಲ್ಲ. ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥ N R E G scheme ಇಲ್ಲ ಅಂತ ಹೇಳಿದ್ರೆ ಇವತ್ತು ಪಂಚಾಯತಿಗಳು ಕೂಡ ಬೀಗ ಹಾಕ್ಬೇಕಾಗಿತ್ತು. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಅದಕ್ಕೆ ರಾಜ್ಯದಲ್ಲಿ ಜನ ಯಾಕೆ ಕಾಂಗ್ರೆಸ್ ವೋಟ್ ಹಾಕ್ತೀವಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು, ನಾವು ತಪ್ಪು ಮಾಡಿದ್ವಿ ಅನ್ನುವಂಥ ನೋವು ಕಾಂಗ್ರೆಸ್ ವೋಟ್ ಹಾಕ್ದಂಥವ್ರು ಇವತ್ತು ಅದನ್ನು ಮಾತಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ತೊಲಗ್ತದೆ, ಬಿಜೆಪಿ ಅಧಿಕಾರಕ್ಕೆ ಬರ್ತದೆ. ಅಲ್ಲಿ ತನಕ ನಿರಂತರವಾಗಿ ನಮ್ಮ ಹೋರಾಟ ಇದೆ. ನಮ್ಮೆಲ್ಲ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಜನರು ಕಾಂಗ್ರೆಸ್ ಯಾವ ರೀತಿ ಅಧಿಕಾರ ಮಾಡ್ತಾ ಇದೆ, ಜನರ ವಿರೋಧವಾಗಿ ನಡ್ಕೊಳ್ತಕ್ಕಂಥ ಕಾಂಗ್ರೆಸ್ಗೆ ಮತ್ತೆ ಅಧಿಕಾರ ಕೊಡಬಾರ್ದು ಅನ್ನುವಂಥ ತೀರ್ಮಾನ ನಿಯಮದ ಮೂಲಕ ಡಿ ಕೆ ಶಿವಕುಮಾರ್ ರಾಜ್ಯದ ಉಪಮುಖ್ಯಮಂತ್ರಿಗಳು ಅವ್ರ ಮಾತಿಗೆ ಮುಂಚೆ ಅವರೇ ಅಲ್ಲ, ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿ ಮಂಡಲದವರು, ಶಾಸಕರೆಲ್ಲರೂ ಹೇಳ್ತಾರೆ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಪ್ರತಿಭಟನೆ ಮಾಡೋದಕ್ಕೆ ಅಲ್ಲಿ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಮುಖ್ಯ ಬೇಕಾದ್ರೆ ನೀವೇನ್ ಮಾಡಿದ್ದೀರಿ ಅಂತ ಕೇಳಿ ಅದನ್ನೇ ನಿಮ್ಮ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ, ನಾವು ವಿರೋಧ ಪಕ್ಷದಲ್ಲಿ ಇದ್ದೀವಿ, ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ. ನೀವು ಆಡಳಿತ ಪಕ್ಷದಲ್ಲಿ ಇದ್ದೀರಿ, ಸರಿಯಾಗಿ ಸರ್ಕಾರ ನಡೆಸಿ. ಅದನ್ನ ಬಿಟ್ಬಿಟ್ಟು ನಮ್ಮ ಸರ್ಕಾರದ ಪ್ರತಿಭಟನೆ ಬರೋದು ಕೇಳಲೇಬಾರ್ದು. ರಾಜ್ಯದಲ್ಲಿ ರೈತರು ಸುಮಾರು ಮೂರು ಸಾವಿರ ಆತ್ಮಹತ್ಯೆ ಮಾಡಿದ್ದಾರೆ. ಸಾವಿರದ ಇನ್ನೂರ ಇಪ್ಪತ್ತು ಜನ ಸುಮಾರು ಜನ ಆಗಿದೆ. ಬಾಣಂತಿಯರು ಆ, ಆಸ್ಪತ್ರೆಗಳ ಸಾವಾಗ್ತಾ ಮಕ್ಕಳ್ತಾ ಇದ್ದಾರೆ. ಅವ್ರಿಗೆ ಕೊ- ಕೊಟ್ಟಂತ ಭರವಸೆಗಳನ್ನ ಈಡೇರ್ಸಕ್ಕೆ ನಿಮ್ಮ ಕೈಲಾಗಿಲ್ಲ. ನಾವು ಇದನ್ನ ಕೇಳಲೇಬಾರ್ದು ಅಂತ ಹೇಳಿದ್ರೆ ಇದೆಲ್ಲನೂ ಕೂಡ ನಾವು ಕೇಂದ್ರ ಸರ್ಕಾರ ಕೇಳಕ್ಕಾಗತ್ತಾ?
ಹಲೋ,
ಕೇಂದ್ರ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡೋಕ್ಕಾಗತ್ತಾ?
ರಾಯಸಂದ್ರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ವಿನಂತಿ, ಶ್ರೀ ರೇಣುಕ ಎಲ್ಲಮ್ಮ ದೇವಿ ಹಾಗೂ ವಿದ್ಯಾಗಣಪತಿಯ ಕುಂಭ.
ರಾಜ್ಯದಲ್ಲಿ ಅಧಿಕಾರ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಅದಕ್ಕೆ ನಿಮ್ಮ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಕ್ಕಂಥ ನಮ್ಮ ಧರ್ಮ, ನಮ್ಮ ಕರ್ತವ್ಯ ಮಾಡ್ತಾ ಇದೀವಿ. ವರ್ಷಗಳಿಂದ ಇಲ್ಲಿನ ತನಕ ನಲವತ್ತು ಸಾವಿರ ಕೋಟಿ ಹಣವನ್ನು ಬಳಕೆ ಮಾಡಿ ಕಾಂಗ್ರೆಸ್ ಸರ್ಕಾರ ಅಂತ ಗ್ಯಾರಿಗೆ ದಯವಿಟ್ಟರೆ ಅದು ಶೋಷಿತ ವರ್ಗದ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಮಾಡಿರ್ತಕ್ಕ ದ್ರೋಹ ಮೋಸ ಅನ್ನುವಂಥದ್ದನ್ನ ನಾವು ಈಗಾಗಲೇ ಎಲ್ಲ ರಾಜ್ಯದ ಹೋರಾಟಗಳನ್ನು ಮಾಡಿ ಜನರ ಗಮನಕ್ಕೆ ವಿಷಯವನ್ನು ತೆಗೆದುಕೊಂಡು ಹೋಗಿದ್ದೇವೆ. ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನ್ಯಾಯ ಅವರ ಅಭಿವೃದ್ಧಿಯನ್ನ ನಾವು ಮಾಡ್ತೀವಿ ಅನ್ನುವಂಥ ಸೂಚನೆಗಳನ್ನು ಹೇಳಿ ಅಧಿಕಾರದ ಮೇಲೆ ಇವತ್ತು ಅವರ ಹಣವನ್ನಕ್ಕೆ ಲೂಟಿ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದವರು ಅದು ಕೂಡ ಹೋರಾಟ.